ಸುಮಾರು ಒಂದು ಎಂಟು ಸಾವಿರ
ಈ ಸಿ ಇ ಟಿ, ನೀಟು ಎಲ್ಲದಕ್ಕೆ ಸೀದಾ ಜೋಡ್ತಾರೆ. ಮೂವರು P U second year third ವರ್ಷ ಅದು ಕೊಟ್ಟು ಕೊಟ್ಟು ಹಂಗೆ ಒಂದೇ.
ಏನ್ ಮಾಡಬೇಕು? ವೀರೇಶ್ ಬಣಗಾರ್ ಅಂತ ಯುವ ವಿದ್ಯಾರ್ಥಿ ಇವತ್ತಿನ ದಿವಸ ಅವ್ರದ್ದು ಏರೋನಾಟಿಕಲ್ ಇಂಜಿನಿಯರಿಂಗ್ ಕಂಪ್ಲೀಟ್ ಆಗಿದೆ. ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಅವ್ರ ಹತ್ರ ಇರ್ತಕ್ಕಂಥ ಪುಸ್ತಕಗಳನ್ನ ನಮ್ಮ ಓಪನ್ ಏರ್ ಲೈಬ್ರರಿಗೆ ಕಾಣಿಕೆಯನ್ನ ಕೊಟ್ಟಿದ್ದಾರೆ. ಆ ಓಪನ್ ಏರ್ ಲೈಬ್ರರಿಯಲ್ಲಿ ಇಲ್ಲಿ ತಾವು ನೋಡ್ತಾ ಇರ್ಬೋದು, ಬಹಳಷ್ಟು ಸ್ಟೂಡೆಂಟ್ಸ್ಗಳು ರೆಗ್ಯುಲರ್ ಆಗಿ ಬಂದು ಓದ್ತಾ ಇರ್ತಾರೆ. ಅಂಥವ್ರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಅವ್ರದ ಒಂದು ಜನ್ಮದಿನವನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಬೇಕಂತ ಹೇಳಿ ಡಿಸೈಡ್ ಮಾಡಿಕೊಂಡು ತಾವು ಏನು ಇವತ್ತಿನ ದಿವಸ ಪುಸ್ತಕಗಳನ್ನ ಸುಮಾರು ಒಂದು ಐವತ್ತು ಪುಸ್ತಕಗಳನ್ನ ತಂದು ಕೊಟ್ಟಿದ್ದೀರಾ. ಅದಕ್ಕೆ ತಮ್ಮೆಲ್ಲರಿಗೂ ಪರವಾಗಿ, ನಮ್ಮ ಓಪನ್ ಏರ್ ಲೈಬ್ರರಿ ಪರವಾಗಿ ತಮಗೆ ಮತ್ತೊಮ್ಮೆ ತಮ್ಮ ಜನ್ಮದಿನದಂದು ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ಇದೇ ರೀತಿಯಾಗಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳು, ಯುವಕರು ಕೂಡ ಪುಸ್ತಕಗಳನ್ನ ದೇಣಿಗೆಯಾಗಿ ನೀಡಬೇಕು. ಎಲ್ಲ ದಾನಗಳಿಗಿಂತ ಜ್ಞಾನದಾನ ದೊಡ್ಡ ದಾನವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಹಿರಿಯ ಪತ್ರಕರ್ತರಾದಂಥ ಸುಭಾಷ್ ಬಣಗಾರ್ ಅವರ ಪುತ್ರ ವೀರೇಶ್ ಬಣಗಾರ್ ಅವರ ಜನ್ಮದಿನದ ನಿಮಿತ್ತವಾಗಿ ಇವತ್ತು ಒಂದು ಕಲಬುರಗಿಯ ರಂಗಮಂದಿರದ ಮುಂಭಾಗದಲ್ಲಿ ಮಹಾನಗರ ಪಾಲಿಕೆಯ ಸದಸ್ಯರು ಮತ್ತು ಆತ್ಮೀಯ ಸೋದರಾದಂಥ ಸಚಿನ್ ಶಿರ್ವಾಳ್ ಅವರು ಪ್ರಿಯಾಂಕ್ ಖರ್ಗೆ ಅವರನ್ನ ಪ್ರೇರಣೆ ಇಟ್ಟುಕೊಂಡು ಒಂದು ಬಯಲು ಗ್ರಂಥಾಲಯವನ್ನು ಆರಂಭಿಸಿದ್ದಾರೆ. ಇದು ನಿಜಕ್ಕೂ ಒಂದು ಮಾದರಿಯ ಕೆಲಸ. ಈ ಕೆಲಸಕ್ಕೆ ಅವರು ಯಾಕಂತಂದ್ರೆ ಸಚಿನ್ ಅವರು ಬಹಳ ಪರಿಶ್ರಮಿ, ತಾವು ಓದಿದ್ದನ್ನ ಮತ್ತೊಬ್ಬರಿಗೆ ಜ್ಞಾನದಾನವನ್ನು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಈ ಬಯಲು ಗ್ರಂಥಾಲಯವನ್ನ ಆರಂಭಿಸಿದ್ದು. ಅದಕ್ಕೆ ಪೂರಕವಾಗಿ ಇವತ್ತು ನಮ್ಮ ವೀರೇಶ್ ಬಣಗಾರ್ ಅವರ ಜನ್ಮದಿನದ ನಿಮಿತ್ತವಾಗಿ ಇವತ್ತು ಅವರ ಪುಸ್ತಕಗಳನ್ನ ಇವತ್ತು ಕೊಡುಗೆಯಾಗಿ ನೀಡಿದ್ದಾರೆ. ಅದಕ್ಕೆ ಮೊದಲು ನಾನು ವೀರೇಶ್ ಅವರಿಗೆ ಪುಸ್ತಕ ಸಂಸ್ಕೃತಿಯನ್ನ ಮತ್ತು ಓದುವ ಸಂಸ್ಕೃತಿ ಬೆಳೆಸೋದಕ್ಕೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತೇನೆ. ಇಂತಹ ಮೂಲಕ ಜನ್ಮದಿನವನ್ನ ಈಗೂ ಸಹ ನಾವು ಅರ್ಥಪೂರ್ಣವಾಗಿ ಆಚರಣೆ ಮಾಡಿಕೊಳ್ಳಬಹುದು ಅನ್ನೋದನ್ನ ಇವತ್ತು ಬಣಗಾರ್ ಪರಿವಾರದವರು ಸಾಬೀತು ಮಾಡಿದ್ದಾರೆ. ಸುಭಾಷ್ ಬಣಗಾರ್ ಅವರು ಒಬ್ಬ ಹಿರಿಯ ಪತ್ರಕರ್ತ, ಅವರು ಸಹ ಕಲಬುರಗಿಯ ಸಾರ್ವಜನಿಕ ಉದ್ಯಾನವನ ಉದ್ಯಾನವನದಲ್ಲಿರ್ತಕ್ಕಂಥ ವೀರಶೈವ ಕಲ್ಯಾಣ ಮಂಟಪದ ಮುಂಭಾಗದಲ್ಲಿ ಒಂದು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಬಯಲು ಗ್ರಂಥಾಲಯ ನಡೆಸ್ಕೊಂಡು ಅಲ್ಲಿ ಪ್ರತಿನಿತ್ಯ ದಿನಪತ್ರಿಕೆಗಳು, ಮಾಸಪತ್ರಿಕೆಗಳು, ಮ್ಯಾಗಝಿನ್ಸ್ಗಳನ್ನ ಓದುಗಳು ಓದ್ತಾ ಇದ್ರು. ಅಲ್ಲಿ ಓದಂಥವ್ರು ಅನೇಕರು ದೊಡ್ಡ ದೊಡ್ಡ ಹುದ್ದೆಗಳಿಗೆ ಸೇರಿದ್ದಾರೆ. ಅದರ ಮುಂದುವರಿದ ಪರಂಪರೆಯಾಗಿ ಸಚಿನ್ ಅವರು ಭಾಳ ಅರ್ಥ, ಒಂದು ಭಾಳ ಡೀಸೆಂಟ್ ಆಗಿರ್ತಕ್ಕಂಥ ಸ್ಥಳ. ಮತ್ತು ವಿಶೇಷವಾಗಿ ಇಲ್ಲಿ ಸುತ್ತಮುತ್ತ ಕಾಲೇಜುಗಳು ಇರೋದ್ರಿಂದ ಹೋಗಿ ಬರೋ ವಿದ್ಯಾರ್ಥಿಗಳು ಬಸ್ಸಿಗಾಗಿ ವೇಟ್ ಮಾಡೋದ್ರಿಂದ ಅವರು ಬಸ್ಸಿಗೆ ಕಾಯುವ ಹೊತ್ತಿನಲ್ಲಿ ಇಲ್ಲಿ ಕುಳಿತು ಓದಲಿಕ್ಕೆ ತುಂಬಾ ಅನುಕೂಲ ಇರತಕ್ಕಂಥ ಪ್ರಶಸ್ತವಾದ ಸ್ಥಳ. ಇಂಥ ಒಂದು ಜ್ಞಾನ ಬೆಳೆಸುವಂತ ಗ್ರಂಥಾಲಯಕ್ಕೆ ಪುಸ್ತಕಗಳನ್ನ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ, ಯಾಕಂತಂದ್ರೆ ಎಷ್ಟೋ ಜನರ ಮನೆಯಲ್ಲಿ ಪುಸ್ತಕಗಳು, ತಾವು ಓದಿದ ಪುಸ್ತಕಗಳನ್ನ ಅಷ್ಟೇ ಇಟ್ಟಿರ್ತೀರಿ. ಆ ಪುಸ್ತಕಗಳು ಇದ್ದಷ್ಟು ಇರಬಾರ್ದು, ಅದು ಬೆಳಿಬೇಕು. ಅದು ಬೆಳಿಬೇಕು ಅಂತಂದ್ರೆ ಮತ್ತೊಬ್ಬರು ಓದಬೇಕು. ಆವಾಗ ಮಾತ್ರ ನಾವು ಜ್ಞಾನ ಸಂಸ್ಕೃತಿಯ ಪುಸ್ತಕ ಪರಂಪರೆ ನಾವೆಲ್ಲ ಬೆಳೆಸಲಿಕ್ಕೆ ಸಾಧ್ಯ. ಹೀಗಾಗಿ ಹೆಚ್ಚಿನ ಜನರು ತಮ್ಮ ಮನೆಯಲ್ಲಿರ್ತಕ್ಕಂಥ ಪುಸ್ತಕಗಳನ್ನ ಈ ಬಯಲು ಗ್ರಂಥಾಲಯಕ್ಕೆ ದೇಣಿಗೆಯಾಗಿ ಕಾಣಿಕೆಯಾಗಿ ಕೊಡುವ ಮೂಲಕ ಇದನ್ನ ಬೆಳೆಸಬೇಕು ಮತ್ತು ಓದುವ ಸಂಸ್ಕೃತಿಯನ್ನು ಬೆಳೆಸಬೇಕಂತ ಇಡೀ ಕಲಬುರಗಿ ಜನರಲ್ಲಿ ನಾನು ಮನವಿ ಮಾಡ್ತೇನೆ.